ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Toyota Etious yellow board car ಸೇಲಿಗೆ ಬಂದ ವೀಕ್ಷಕರೇ, ಎರಡು ಸಾವಿರದ ಹದಿನಾರು ಮಾಡಲು. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಮುಂದೆ ಸಿಗುತ್ತೆ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಇದೇ ನಂಬರ್ಗೆ ಕಾಲ್ ಮಾಡ್ತಿದ್ದಾರೆ, ಹಾಗಾಗಿ ಹೇಳ್ತಿದ್ದೀನಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ದು ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯ ಅವಶ್ಯಕತೆ ಇರೋದಿಲ್ಲ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ತಾರೆ. ಅವ್ರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ. ಗಾಡಿ
ಯಾವುದು ಗಾಡಿ ಕಳಿಸಿದ್ರಲ್ಲ,
ಹೌದು sir, E T S car sir.
ಯಾವುದು?
E T S sir.
E T ಎಸ್ಸಾ?
ಹೌದು ಸರ್.
ಎಲ್ಲ ಬೋರ್ಡಾ?
ಎಲ್ಲ board sir.
Okay, ಯಾವುದು ಇ ಟಿ ಎಸ್ಸಲ್ಲಿ?
G D sir.
G D ವರ್ಷನಾ?
ಹಾಂ ಸರ್.
ಓಕೆ, ಮಾಡಲ್ ಎಷ್ಟು ಸರ್?
Sixteen model sir.
ಹದಿನಾರು.
ಹ್ಞೂ, ಹದಿನಾರು ಮಾಡಲ್ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ನಾವು ಸೆಕೆಂಡ್ ಓನರ್ ಸರ್, ಈಗ ತಗೊಳ್ಳೋರು ಸ ತರ್ಡ್ ಓನರ್ ಸರ್.
ನೀವೇ ಎರಡನೇ ಓನರು, ತೊಗೊಳೋರು ಮೂರು.
ಹ್ಞೂ, ಮೂರು ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಎರಡು ಲಕ್ಷ ಎಪ್ಪತ್ತು ಸಾವಿರ ಇರ್ಬೇಕು ಸರ್.
ಹಾಂ, ಅಂದರೆ ಎರಡು ಮುಕ್ಕಾಲು ಲಕ್ಷ.
ಹ್ಞೂ, ಹಾಂ ಸರ್, ಎರಡು ಅರವತ್ತು ಎರಡು ಎಪ್ಪತ್ತು ಇರ್ಬೋದು.
ಓಕೆ, ಹಾಂ ಹಾಂ.
ಹಾಂ sir.
F C insurance tax ಎಲ್ಲ ರನ್ನಿಂಗ್ ಇದಾವೆ ಸರ್?
ರನ್ನಿಂಗ್ ಇದಾವೆ ಸರ್.
ಯಾವ ಡ್ಯೂ ಇಲ್ಲ?
ಎರಡು ಯಾವ ಡ್ಯೂ ಇಲ್ಲ ಸರ್, ಎಲ್ಲ ರನ್ನಿಂಗ್ ಇದಾವೆ ಸರ್.
ಹಾಂ ಹಾಂ ಹಾಂ
ಆಂಧ್ರ ಪರ್ಮನೆಂಟ್ ಇದೆ ಸರ್. ಇಲ್ಲಿ ಪಕ್ಕದಲ್ಲಿ ಬಾರ್ಡ್ ಆಗುತ್ತೆ, ಬಾರ್ಡ್ರ್ ಇದೆ ಸರ್, ಮಂತ್ರಾಲಯ ಪಕ್ಕದಲ್ಲಿ ನಮ್ಮೂರು.
ಹಾಂ ಹಾಂ.
ಪಕ್ಕ ಆಂಧ್ರ ಪರ್ಮನೆಂಟನೇ ಇದೆ ಸರ್.
ಅಂದರೆ ಈಗ ಪಾಸಿಂಗ್ ಯಾವುದಿರೋದು?
Sir Karnataka Raichur passing, Raichur passing ಇದೆ ಸರ್.
ಹಾಂ ಹಾಂ.
ಹ್ಞೂ, ಮಂತ್ರಾಲಯ ನೋಡಿದ್ದೀರಾ?
ಓ ಹಾಂ, ಗೊತ್ತಿದೆ ಗೊತ್ತಿದೆ.
ಹ್ಞೂ, ಇಲ್ಲೇ ಪಕ್ಕದಲ್ಲಿ ಬಾರ್ಡರ್ ಸರ್, ಬಿಚ್ಚಾಲಿ ಅಂತೇಳಿ, ಎಲೆ ಬಿಚ್ಚಾಲಿ ಅಂತೇಳಿ, ಜಪತ್ಕಟ್ಟೆ ರಾಯರದು ಇದೆಯಲ್ಲ, ಹ್ಞೂ, ಅದೇ ಊರು ಸರ್.
ಹ್ಞೂ ಹ್ಞೂ ಹ್ಞೂ.
ಓಕೆ, ಕಂಡೀಷನ್ ಹೆಂಗಿದೆ ಸರ್?
ಸರ್ ಚೆನ್ನಾಗಿದೆ ಸರ್ ಕಂಡೀಷನ್ ಎಲ್ಲ.
ಹ್ಞೂ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಸರ್ ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಬಂಪರ್ ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ ಸರ್, ಪ್ಲಾಂಟಿನಮ್ದು ಹಾಕ್ಸಿದ್ದೀವಿ.
ಹಾಂ ಹಾಂ.
ಹಾಂ ಸರ್, ಟಿ ವಿ ಇದ್ದಿಲ್ಲ ಟಿ ಹಾಂ, ನಾವು ಹಾಕ್ಸಿರೋದು ಸರ್, ನಾವು ಹಾಕ್ಸಿರೋದು.
ಅಂದರೆ ನೀವು ನೀವು ಹಾಕ್ಸಿರೋದಾ ಅದು ಪ್ಲಾಟಿನಮ್? ಹಾಂ ಹಾಂ.
ಹಾಂ, ನಮ್ಗೆ ಲೈಕ್ ಆಗಿತ್ತು, ಇದೇ ಹಾಕ್ಸ್ಬೇಕಂತೇಳಿ ಸ್ವಲ್ಪ ಇಷ್ಟಪಟ್ಟು ಹಾಕ್ಸಿದ್ದೆ.
ಹಾಂ.
ಈಗೇನೋ ವೈಟ್ ಬೋರ್ಡ್ ತಗೊಳ್ಳೋಣ ಅಂತೇಳಿ car ಮಾಡ್ತಾಯಿದ್ದೀನಿ ಸರ್.
ಓಕೆ, ಇದು ಎ ಸಿ ಪವರ್ ವಿಂಡೋ ಎಲ್ಲ ವರ್ಕಿಂಗ್ ಇದಾವಾ?
ಹ್ಞೂ, ಎಲ್ಲ ವರ್ಕಿಂಗ್ ಇದೆ ಸರ್.
ಹ್ಞೂ ಹ್ಞೂ body line sir?
ಎಲ್ಲ working Sir, ಎಲ್ಲ ಚೆನ್ನಾಗಿದೆ ಸರ್.
ಏನು ಟಿಂಕರಿಂಗ್ ಏನು ಸ್ಕ್ಯಾ ಆ ಥರ ಏನಿಲ್ಲ?
ಟಿಂಕರಿಂಗ್ ಏನಾಗಿಲ್ಲ ಸರ್.
ಹ್ಞೂ, ಸೀಟ್ ಕವರ್ಸ್ ಎಲ್ಲ ನೀಟಾಗಿದಾವಾ?
ಹ್ಞೂ, ನೀಟಾಗಿದೆ ಸರ್.
ಓಕೆ, ಗಾಡೀಲಿ ಏನು ಸಿಸ್ಟಮ್ ಹಾಕ್ಸಿದ್ರಾ?
ಹಾಂ, ಹಾಕ್ಸಿದ್ದೀನಿ ಸರ್. ಅದು ಇದಿತ್ತು ಸರ್, ಟೇಪ್ ಇತ್ತು, ತೆಗೆಸಿ ಟಿ ವಿ ಹಾಕ್ಸಿದ್ದೀನಿ.
ಹಾಂ ಹಾಂ ಹಾಂ
ಊಫರ್ ಒಂದೇ ಇಲ್ಲ ಸರ್, ಸ್ಪೀಕರ್ ಇದೆ ಸರ್.
ಓಕೆ ಹಾಂ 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 ಓಕೆ, ಅಂದರೆ ಈ ಗಾಡಿ ಡಾಕ್ಯುಮೆಂಟ್ಸು ಯಾವ ಡ್ಯೂ ಇಲ್ಲ, ಇಂಜಿನ್ ಕಂಡೀಷನ್ ಓಕೆ ಇದೆ, ಬಾಡಿ ಲೈನು ಓಕೆ ಇದೆ.
ಹಾಂ ಸರ್. ಎಲ್ಲ ಓಕೆ ಇದೆ ಸರ್.
ಹಾಂ ಹಾಂ ತಗೊಳ್ಳೋರಿಗೆ ಏನು ಖರ್ಚಿಲ್ಲ ಸದ್ಯಕ್ಕೆ?
ಅವ್ರಿಗೆ ಏನು ಖರ್ಚಿಲ್ಲ ಸರ್, ತಗೊಳ್ಳೋದು ನಡೆಸೋದು ಸರ್. ಆದರೆ ಒಂದು ಟೈರ್ ಹಾಕ್ಸ್ಕೋಬೇಕಾಗ್ಬೋದು ಆಗ್ಬೋದು ಸರ್.
ಹಾಂ ಹಾಂ ಎಷ್ಟು ಪರ್ಸೆಂಟ್ ಇದೆ ಸರ್ ಈಗ?
ಸರ್ ಅದು ತರ್ಟಿ ಪರ್ಸೆಂಟ್ ಇದೆ ಸರ್ ಒಂದು ಟೈರು.
ಹಾಂ.
ಎರಡು ಮೂ ಎರಡು ಮೊನ್ನೆ ಹಾಕ್ಸಿದ್ದೀನಿ ಸರ್, ಒಂದು ವಾರ ಆಗಿದೆ.
ಹಾಂ.
ಒಂದು ಟೈರು ಸಿಕ್ಸ್ಟಿ ಪರ್ಸೆಂಟ್ ಇರುತ್ತೆ ಸರ್, ಒಂದು ಟೈರು ಮಾತ್ರ ತರ್ಟಿ ಪರ್ಸೆಂಟ್ ಇದೆ.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ ಹಾಂ, ಸ್ಟೆಪ್ನಿ ಇದೆ ಸರ್, ಅದು ತರ್ಟಿ ಪರ್ಸೆಂಟ್ ಇದೆ ಸರ್ ಸ್ಟೆಪ್ನಿ.
ಹ್ಞೂ ಹ್ಞೂ ಹಾಂ, ಗಾಡಿ ಮೇಲೆ ಲೋನ್ ಏನಾದ್ರು ಹಾಕ್ಸಿರಾ ಸರ್?
ಸರ್ ಲೋನ್ ಇಲ್ಲ ಸರ್.
ಫುಲ್ ಕ್ಯಾಶಲ್ಲಿ ಇದೆಯಾ?
Full cash sir.
Okay, ಈಗ ಗಾಡಿ ಇರೋದು ಆಂಧ್ರ ಬಾರ್ಡ್ರಲ್ಲ?
ಹ್ಞೂ ಹೌದು sir, Karnataka sir, Raichur Raichur district.
okay ಹಾಂ ಹಾಂ.
ಕರ್ನಾಟಕ ಇದೆ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಸರ್ ಐದು ಹೇಳ್ತಾ ಇದ್ದೀವಿ ಸರ್.
ಐದು ಲಕ್ಷ?
ಹಾಂ ಸರ್.
ಹಾಂ.
ಬಂದರೆ ನೋಡೋಣ ಸರ್, ಬಂದ ಮೇಲೆ ಮಾತುಕತೆಗೆ ಕೂತ್ಕೊಂಡ್ರೆ ಆ ಕಡೆ ಈ ಕಡೆ ಬಿಡೋಣ ಸರ್.
ಹ್ಞೂ ಹ್ಞೂ ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೇ ನಂಬರ್ ಸರ್.